ನವರಸ ನಾಯಕ jaggesh ಅವರು ಕಾಮಿಡಿ ಮಾಡಿ ನಗ್ಸೋದ್ರಲ್ಲಿ ಎಕ್ಸ್ಪರ್ಟ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ಗಂಭೀರ ವಿಚಾರಗಳನ್ನ ಓಪನ್ ಆಗಿ ಮಾತನಾಡೋದ್ರಲ್ಲೂ ಇವರು ಸದಾ ಮುಂದು. ಇತ್ತೀಚೆಗೆ jaggesh ತಮ್ಮ ನಟನೆಯ ರಂಗನಾಯಕ ಸಿನಿಮಾದ ಎರಡನೇ ಹಾಡನ್ನ ರಿಲೀಸ್ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಇವರು ಹುಲಿ ಉಗುರಿನ ವಿವಾದದ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದಾರೆ. ಹುಲಿಯುಗುರು ವಿವಾದದ ಬಗ್ಗೆ ತಮ್ಮದೇ ಶೈಲಿಯಲ್ಲಿ ನಟ ವಿವರಣೆ ಕೊಟ್ಟಿದ್ದಾರೆ. ನಾನು ಹುಲಿ ತರ ಬದುಕಬೇಕು ಅಂತ ನನ್ನ ತಾಯಿ ಹುಲಿ ಉಗುರನ್ನ ಕೊಟ್ಟಿದ್ಲು. ಆದ್ರೆ ಯಾವುದೋ ಕಿತ್ತೋದೋನು ರಿಯಲ್ ಹುಲಿ ಉಗುರನ್ನ ಹಾಕೊಂಡು ಯಾವುದೋ ಟಿವಿಯಲ್ಲಿ ತಗ್ಲಾಕೊಂಡ. ನನ್ನ ತಾಯಿ ಆ ಪೆಂಡೆಂಟ್ ಕೊಟ್ಟು 40 ವರ್ಷ ಆಗಿದೆ. ನಾನು ಆ ಹುಲಿ ಉಗುರಿನ ಬಗ್ಗೆ 3 ವರ್ಷದ ಹಿಂದೆನೆ ಟಿವಿ ಸಂದರ್ಶನವೊಂದರಲ್ಲಿ ಹೇಳಿದ್ದೆ. ಅಲ್ಲಿಗೆ ಹುಲಿ ಉಗುರು ಕೊಟ್ಟು 43 ವರ್ಷ ಆಗಿದೆ. ಆ ಥರದ ವಸ್ತುಗಳನ್ನ ಇಟ್ಕೊಳ್ಬಾರ್ದು ಅಂತ ಕಾನೂನಿದೆ ಅನ್ನೋದೇ ನನಗೆ ಅರಿವಿರ್ಲಿಲ್ಲ ಅಂತ ನಟ jaggesh ಹೇಳಿದ್ದಾರೆ. ನಾನು ಯಾರಿಗೆ ಸಂದರ್ಶನ ಕೊಟ್ಟಿದ್ನೋ ಅವರೇ ನಾನು ಹುಲಿ ಉಗುರಿನ ಬಗ್ಗೆ ಮಾತನಾಡಿದ್ದ ವಿಡಿಯೋವನ್ನ ವೈರಲ್ ಆಗೋ ಹಾಗೆ ಮಾಡಿದ್ರು. ಅದೇ ವಿಡಿಯೋ ವೈರಲ್ ಕೂಡ ಆಗೋಯ್ತು. ಈ ತರಹ ಆದ್ರೆ ನಾವು ಬದುಕೋದು ಹೇಗೆ ಅಂತ ಸ್ಯಾಂಡಲ್ವುಡ್ ನಟ jaggesh ಪ್ರಶ್ನೆ ಮಾಡಿದ್ದಾರೆ. ಈ ಘಟನೆಯಿಂದ jaggesh ಅವರಿಗೆ ನೋವಾಗಿರೋದು ಸ್ಪಷ್ಟವಾಗಿತ್ತು. ಅದರಲ್ಲೂ ತಾಯಿ ಕೊಟ್ಟ ಉಡುಗೊರೆ ವಿವಾದವೊಂದಕ್ಕೆ ಕಾರಣ ಆಗಿದ್ದಕ್ಕೆ ಅವರು ಇನ್ನಷ್ಟು ನೊಂದ್ಕೊಂಡಿದ್ರು. ಅಷ್ಟಕ್ಕೂ ಮಾತನಾಡೋ ಭರದಲ್ಲಿ Jaggesh Bigg Boss Kannada season 10 show ಕಂಟೆಸ್ಟೆಂಟರಲ್ಲಿ ಒಬ್ಬರಾದ ವರ್ತೂರು ಸಂತೋಷ್ ಅವರಿಗೆ ನೇರವಾಗಿ ತರಾಟೆಗೆ ತಗೊಂಡ್ರು. ವರ್ತೂರು ಸಂತೋಷ್ ಅವರು ಕೊರಳಿಗೆ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿ ವಿವಾದಕ್ಕೆ ಗುರಿಯಾಗಿದ್ರು. ಅರಣ್ಯ ಅಧಿಕಾರಿಗಳು ಬಿಗ್ ಬಾಸ್ ಶೋ ಮಧ್ಯದಿಂದಲೇ ವರ್ತೂರು ಸಂತೋಷ್ ಅವರನ್ನ ವಶಕ್ಕೆ ಪಡೆದಿದ್ರು. 11 ದಿನದ ನಂತರ ಬಿಡುಗಡೆ ಮಾಡಿ ಮತ್ತೆ ಬಿಗ್ ಬಾಸ್ ಮನೆಗೆ ಕಳುಹಿಸಿಕೊಟ್ಟಿದ್ರು. ಆನಂತರ ಅರಣ್ಯಾಧಿಕಾರಿಗಳು ಹುಲಿ ಉಗುರು ಯಾರ್ಯಾರ ಬಳಿ ಇದೆ ಅನ್ನೋ ಅನುಮಾನ ಇತ್ತೋ ಅವರ ಮನೆ ಕಚೇರಿಯನ್ನೆಲ್ಲ ಶೋಧ ನಡೆಸಿದ್ರು. ನಟರಷ್ಟೇ ಅಲ್ಲ, ರಾಜಕಾರಣಿಗಳ ಮನೆಗಳಲ್ಲೂ ಕೂಡ ಅಧಿಕಾರಿಗಳು ಹುಲಿ ಉಗುರಿನ ಹುಡುಕಾಟ ನಡೆಸಿದ್ರು. ಆ ಘಟನೆ ನಡೆದು ಅನೇಕ ದಿನ ಕಳೆದ್ರೂ ನಟ jaggesh ಅವರ ಮನಸ್ಸಲ್ಲಿ ಮಾತ್ರ ಆ ಕಹಿ ಘಟನೆಯ ನೆನಪು ಇನ್ನೂ ಮಾಸಿಲ್ಲ ಅನ್ನೋದಕ್ಕೆ ಅವರ ಮಾತೆ ಸಾಕ್ಷಿಯಾಗಿತ್ತು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.